ಹಾಯ್, ಹಲೋ, ನಮಸ್ತೆ. ಇವತ್ತು ನವೋದಯ ಮತ್ತು ಮುರಾರ್ಜಿ ದೇಸಾಯಿ ವಿದ್ಯಾರ್ಥಿಗಳಿಗೆ ರಾಜ್ಯ ಮತ್ತು ರಾಜಧಾನಿಯ ರಾಜಧಾನಿಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ರಾಜ್ಯ ಮತ್ತು ಅವುಗಳ ರಾಜಧಾನಿಯನ್ನು ನೋಡ್ತಾ ಹೋಗೋಣ. ಈ ಕಡೆ ರಾಜ್ಯಗಳಿವೆ, ಈ ಕಡೆ ರಾಜಧಾನಿ ಇರುವಂಥದ್ದು ನೋಡಿ. ಹಾಗಾದರೆ ಮೊದಲೇದು ನೋಡ್ರಿ, ಆಂಧ್ರ ಪ್ರದೇಶ್ ರಾಜ್ಯ ರಾಜಧಾನಿ ಯಾವುದು ಅಂದರೆ ಅಮರಾವತಿ ಆಗಿರುವಂಥದ್ದು. ಅರುಣಾಚಲ್ ಪ್ರದೇಶದ್ದು ಇಟಾನಗರ, ಆಸಾಮ್ದು ದಿಸ್ಪುರ್, ಬಿಹಾರದ್ದು ಪಟ್ನಾ. ಬಿಹಾರದ ರಾಜಧಾನಿ ಯಾವುದು ರೀ? ಪಟ್ನಾ. ಅದೇ ರೀತಿಯಾಗಿ ಛತ್ತೀಸ್ಗಢದ್ದು ಛತ್ತೀಸ್ಗಢದ್ದು ರಾಯ್ಪುರ್, ಗೋವಾ ಪಣಜಿ, ಗುಜರಾತ್ ಗಾಂಧಿನಗರ್, ಹರಿಯಾಣ ಚಂಡೀಗಢ, ಹಿಮಾಚಲ್ ಪ್ರದೇಶ್ ಶಿಮ್ಲಾ ಅಥವಾ ಧರ್ಮಶಾಲಾ ಅಂತೇಳಿ ಬರ್ತದೆ. ನಂತರ ಜಾರ್ಖಂಡದ ರಾಜಧಾನಿ ರಾಂಚಿ ಆಗಿರ್ತದೆ. ಕರ್ನಾಟಕದ ಬೆಂಗಳೂರು, ಕೇರಳದು ತಿರುವನಂತಪುರಂ. ನೆಕ್ಸ್ಟ್ ನೋಡ್ರಿ, ಮಧ್ಯಪ್ರದೇಶದ ರಾಜಧಾನಿ ಭೋಪಾಲ್ ಆಗಿರ್ತದೆ. ಮಣಿಪುರದ್ದು ಇಂಫಾಲ್, ಮಹಾರಾಷ್ಟ್ರದ್ದು ಮುಂಬೈ ಆಗಿರ್ತದೆ. ಮೇಘಾಲಯದು ಶಿಲಾಂಗ್ ಆಗಿರುವಂಥದ್ದು. ಇನ್ನು ಮಿಜೋರಾಂ ಐಜ್ವಾಲ, ನಾಗಾಲ್ಯಾಂಡ್ದು ಕೊಹಿಮಾ, ಒಡಿಸ್ಸಾದು ಭುವನೇಶ್ವರ, ಪಂಜಾಬ್ದು ಚಂಡೀಗಢ, ರಾಜಸ್ಥಾನದ ರಾಜಧಾನಿ ಬಂದು ಜೈಪುರ, ಸಿಕ್ಕಿಂದು ಗ್ಯಾಂಗ್ಟಾಕ್, ತಮಿಳುನಾಡಿದ್ದು ಚೆನ್ನೈ. ಓಕೆ, ನಂತರ ತ್ರಿಪುರ ರಾಜಧಾನಿ ಅಗರ್ತಲಾ, ಉತ್ತರಾಖಂಡದ ರಾಜಧಾನಿ ಡೆಹ್ರಾಡೂನ್, ನಂತರ ಉತ್ತರ ಪ್ರದೇಶದ್ದು ಲಕ್ನೋ, ಪಶ್ಚಿಮ ಬಂಗಾಳದ್ದು ಏನಾಗಿತ್ತು ರೀ? ಕೋಲ್ಕತ್ತಾ. ಪಶ್ಚಿಮ ಬಂಗಾಳ ರಾಜಧಾನಿ ಯಾವುದಾಗಿತ್ತು ರೀ? ಕೋಲ್ಕತ್ತಾ, ಹಾಂ ಸಾರಿ ಕೋಲ್ಕತ್ತಾ. ತೆಲಂಗಾಣದ ರಾಜಧಾನಿ ಯಾವುದು ರೀ? ಹೈದರಾಬಾದ್. ಓಕೆ, ಇಲ್ಲಿವರೆಗೂ ನಾವೇನು ಮಾಡಿದ್ವಿ? ರಾಜ್ಯ ಮತ್ತು ರಾಜಧಾನಿಗಳನ್ನು ನೋಡಿದ್ವಿ. ಅದೇ ರೀತಿಯಾಗಿ ಭಾರತದ ಕೇಂದ್ರಾಡಳಿತ ಪ್ರದೇಶವನ್ನು ಕೂಡ ನಾವು ನೋಡ್ತಾ ಹೋಗೋಣ. ಕೇಂದ್ರಾಡಳಿತ ಪ್ರದೇಶಗಳ ರಾಜಧಾನಿಯನ್ನು ಕೂಡ ನಾವು ನೋಡ್ತಾ ಹೋಗೋಣ. ಜಮ್ಮು ಕಾಶ್ಮೀರ್ ಇದರ ರಾಜಧಾನಿ ಶ್ರೀನಗರ. ಜಮ್ಮು ಕಾಶ್ಮೀರ್ ಇದು ಮುಂಚೆ ರಾಜ್ಯವಾಗಿತ್ತು, ಈಗ ಅದನ್ನೇನು ಮಾಡಿದ್ದಾರೆ? ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡಿದ್ದಾರೆ. ಅದೇ ರೀತಿಯಾಗಿ ಲಡಾಖ್ನ ಕೇಂದ್ರಾಡಳಿತ ಪ್ರದೇಶವಾಗಿರ್ತದೆ. ಲಡಾಖ್ದ ರಾಜಧಾನಿ ಯಾವುದಾಗಿತ್ತು ಅಂದ್ರೆ ಲೇಹ ಆಗಿದೆ. ಅದೇ ರೀತಿಯಾಗಿ ದೆಹಲಿಯ ರಾಜಧಾನಿ ಯಾವುದಪ್ಪ ಅಂದ್ರೆ ನವದೆಹಲಿ. ದಿವ್, ದಮನ್, ದಾದ್ರಾ, ನಗರ್ ಹವೇಲಿ ಇವೆಲ್ಲ ಬೇರೆ ಬೇರೆ ಇದ್ದು ಅವನ್ನೆಲ್ಲ ಸೇರಿಸಿ ಒಂದೇ ಮಾಡಿದ್ದಾರೆ. ಅವುಗಳ ರಾಜಧಾನಿ ಯಾವುದು ಅಂದರೆ ದಮನ್ ಆಗಿರುವಂಥದ್ದು. ನೆಕ್ಸ್ಟ್ ಬರ್ತಕ್ಕಂಥದ್ದು ಚಂಡೀಗಢ. ಚಂಡೀಗಢ ಚಂಡೀಗಢದಾಗಿರುವಂಥದ್ದು. ಚಂಡೀಗಢ ಮೂರು ರಾಜ್ಯಗಳ ರಾಜಧಾನಿ ಆಗಿರುತ್ತದೆ. ಒಂದು ಚಂಡೀಗಢ ಆಗಿರ್ಬೋದು, ಒಂದು ಪಂಜಾಬ್ ಆಗಿರ್ಬೋದು, ಇನ್ನೊಂದು ಯಾವುದು ಕಮೆಂಟ್ ಮಾಡಿ ಹೇಳ್ರಿ. ಲಕ್ಷದ್ವೀಪ ಕವರತ್ತಿ, ಪುದುಚೇರಿದು ಪುದುಚೇರಿ ಆಗಿರ್ತದೆ. ಅಂಡಮಾನ್ ನಿಕೋಬಾರ್ದು ಪೋರ್ಟ್ ಬ್ಲೇರ್ ಅಂತಕ್ಕಂಥದ್ದು. ಸೊ ಇದಿಷ್ಟು ರಾಜ್ಯ ಮತ್ತು ರಾಜಧಾನಿಗಳ ಬಗ್ಗೆ ಒಂದಿಷ್ಟು ಮಾಹಿತಿ. ಯಾರು ನವೋದಯ, ಸೈನಿಕ್ ಶಾಲೆ ಮತ್ತು ಮುರಾರ್ಜಿ ದೇಸಾಯಿ ಮತ್ತು ಐದನೇ ಕ್ಲಾಸು ಆರನೇ ಕ್ಲಾಸ್ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತ ಈ ವಿಡಿಯೋನ ಮಾಡಲಾಗಿದೆ. ದಯವಿಟ್ಟು ವಿಡಿಯೋನ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you so much.